ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi fashion tech. ಇನ್ನು ಇವತ್ತಿನ ವಿಡಿಯೋದಲ್ಲಿ ಸುಮಾರು ಜನ ಕ್ವೆಶನ್ ಕೇಳಿದ್ದು, ನಿಮಗೆ ಗೂಗಲ್ ಪಿನ್ ಬಂದಿದ್ದು ಬಂದ್ಬಿಟ್ಟು ಅಂದರೆ ವಿಡಿಯೋ ಇಂದ ಜಾಸ್ತಿ ಸೊ ವಾಚ್ ಟೈಮ್ ಕಂಪ್ಲೀಟ್ ಆಯಿತಾ, ಹಾಗೆ ಶಾರ್ಟ್ಸಿಂದ ಕಂಪ್ಲೀಟ್ ಆಯಿತಾ ಅಥವಾ ಲೈವಿಂದ ಕಂಪ್ಲೀಟ್ ಆಯಿತಾ ಅಂತ ಸುಮಾರು ಜನ ಕೇಳಿದ್ರಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಕೇಳಿದ್ರೆ ನಾನು ಏನಾರ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕೇಳಿ ಅಂತ ಹೇಳಿ, ಹಾಗಾಗಿ ಸುಮಾರು ಜನ ಕೇಳಿದ್ರಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವಿಡಿಯೋಯಿಂದ ನನಗೆ ಜಾಸ್ತಿ ವಾಚ್ ಟೈಮ್ ಕಂಪ್ಲೀಟ್ ಆಯಿತಾ ಅಥವಾ ಶಾರ್ಟ್ಸಿಂದ ಕಂಪ್ಲೀಟ್ ಆಯಿತಾ ಲೈವಿಂದ ಕಂಪ್ಲೀಟ್ ಆಯಿತಾ ಅಂತ ನಿಮಗೆ ಸೊ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಂಡು ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ ಈ ಒಂದು ನಾನು ಹೇಳೋ ಒಂದು ಇನ್ಫಾರ್ಮೇಷನು. ಮತ್ತು ಸುಮಾರು ಜನ ಈಗೇನಾರ ನ್ಯೂ ಯೂಟ್ಯೂಬರ್ಸು ತುಂಬ ಜನ ಇವಾಗ ಸ್ಟಾರ್ಟ್ ಮಾಡಿದರೆ ಸೊ ಈ ಒಂದು ಮೆಥಡ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆ ಸಕ್ಸಸ್ ಸಿಗುತ್ತೆ. ಸೊ ಬನ್ನಿ ಇವಾಗ ಫಸ್ಟ್ ಏನು ಗೊತ್ತಾ, ಸೊ ನನಗೆ ಈ ಒಂದು Google AdSense Pin ಬಂದಿದ್ದು ನನಗೆ ವಿಡಿಯೋಯಿಂದಾನೇ ಕಂಪ್ಲೀಟ್ ಆಗಿದ್ದು, ಕಂಪ್ಲೀಟಾಗಿ ನನಗೆ ವಿಡಿಯೋಯಿಂದಾನೇ ಬಂದಿದ್ದು, ಯಾವುದೇ ಥರ ಶಾರ್ಟ್ಸಿಂದ ಆಗಲಿ ಮತ್ತು ನನಗೆ ಲೈವಿಂದಾಗಿ ಬಂದಿಲ್ಲ. ಮತ್ತು ನಾನು ಲೈವ್ ಮಾಡೋದೇ ಇಲ್ಲ, ತುಂಬ ಕಮ್ಮಿ ನಾನು ಲೈವ್ ಮಾಡೋದು. ಯಾಕಂದರೆ ನಾನು ಲೈವ್ ಮಾಡೋಷ್ಟು ಟೈಮ್ಸ್ ಇರೋದಿಲ್ಲ ನನಗೆ, ಯಾಕಂದರೆ ನನಗೆ ಕೆಲಸ ಇರುತ್ತೆ. ಸೊ ಈ ಟೈಮಲ್ಲಿ ಲೈವ್ಗಳು ಮಾಡ್ಕೊಂಡು ಕೂತ್ಕೊಂಡ್ರೆ ಕಸ್ಟಮರ್ಸ್ ಬರ್ತಾ ಇರ್ತಾರೆ ನನಗೆ, ಹಾಗಾಗಿ ಲೈವ್ ಮಾಡೋಷ್ಟು ಟೈಮ್ ಇರೋದಿಲ್ಲ. ಸೊ ಇಲ್ಲ ಶಾರ್ಟ್ಸ್ ಮಾಡ್ತಾ ಇರ್ತೀನಿ ಅವಾಗವಾಗ, ಯಾವುದಾದ್ರೂ ವೀಡಿಯೋಸು ಎಂಬ್ರಾಯ್ಡಿಂಗ್ ಆಗಿರ್ಬೋದು, ಮತ್ತು ನಮ್ದು ಯಾವುದಾದ್ರೂ ಶಾ ಶಾರ್ಟ್ಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬಟ್ ನನಗಂತೂ ವೀಡಿಯೋಯಿಂದನೇ ಫುಲ್ ಬಂದಿದ್ದು, ಯಾಕಂದ್ರೆ ನನಗೆ ವೀಡಿಯೋದಲ್ಲೇ ನಾನು ತುಂಬ ಆಸಕ್ತಿ. ಅಂದರೆ ವೀಡಿಯೋದಲ್ಲಿ ನಾನು ತುಂಬ ಜಾಸ್ತಿ ನಾನು ವೀಡಿಯೋಗೆ ಜಾಸ್ತಿ ಎಫರ್ಟ್ ಹಾಕ್ತೀನಿ. ಇನ್ನೊಂದು ಏನು ಗೊತ್ತಾ, ಸೊ ಪ್ರತಿಯೊಬ್ಬರು ಯಾವುದೇ ಒಂದು ವೀಡಿಯೋಸ್ ಅಂದರೆ ಚಾನಲ್ ಮಾಡಿದಾಗ ಯಾವುದು ಜಾಸ್ತಿ ತುಂಬಾ ಹೈಲೈಟಾಗಿ ಹಾಕ್ತಾ ಇರ್ತಾರೋ ಖಂಡಿತವಾಗ್ಲೂ ಅದಕ್ಕೆ ವ್ಯೂಸ್ ಬಂದೇ ಬರುತ್ತೆ. ನೀವು ಒಂದು ವೇಳೆ ಏನಾದ್ರು ಶಾರ್ಟ್ಸಲ್ಲೇ ಜಾಸ್ತಿ ನೀವು ಥಿಂಕ್ ಮಾಡ್ತಾ ಇದ್ರೆ ಶಾರ್ಟ್ಸ್ಗೆ ಜಾಸ್ತಿ ಬರುತ್ತೆ, ಆ ವಿಡಿಯೋಗೆ ಬರೋದಿಲ್ಲ. ಇನ್ನು ಕೆಲವರು ಲೈವೇ ಮಾಡ್ತಾ ಇರ್ತಾರೆ, ನೀವು ನೋಡಿರ್ಬೋದು ಲೈವ್ಗೆ ತುಂಬ ಜನ ಕ ಬರ್ತಾರೆ, ಬಟ್ ಅದೇ ವಿಡಿಯೋಗೆ ಯಾರು ವ್ಯೂಸ್ ಬರೋದಿಲ್ಲ. ಸೊ ಇದು ನಾನು ತುಂಬ ಜ ಅಬ್ಸರ್ವ್ ಮಾಡಿದ್ದೀನಿ ಇದನ್ನ ಮೇಯ್ನ್ ಆಗಿ. ಕೆಲವರು ಶಾರ್ಟ್ಸಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ, ಸೊ ಶಾರ್ಟ್ಸೇ ಅಪ್ಲೋಡ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಶಾರ್ಟ್ಸಲ್ಲಿ ಬರ್ತಾ ಇದೆ. ಯಾವುದು ಜಾಸ್ತಿ ನಾವು ತುಂಬಾ ಅಪ್ಲೋಡ್ ಮಾಡ್ತಾ ಇರ್ತೀವಲ್ವಾ, ಖಂಡಿತವಾಗ್ಲೂ ಅದಕ್ಕೆ ಜಾಸ್ತಿ ವ್ಯೂಸ್ ಬರೋದು. ಹಾಗಾಗಿ ಸಾಮಾನ್ಯವಾಗಿ ನಾನು ನಾನು ಹೇಳೋದು ಬಂದ್ಬಿಟ್ಟು ವಿಡಿಯೋಗೆ ಜಾಸ್ತಿ ಅಪ್ಲೋಡ್ ಮಾಡೋಕೆ ಸ್ಟಾರ್ಟ್ ಮಾಡಿ. ವಿಡಿಯೋಗೆ ನಮಗೆ ಮೇಯ್ನ್ ಆಗಿ ವ್ಯೂಸ್ ಬರ್ಬೇಕು. ಯಾಕಂದ್ರೆ ವಿಡಿಯೋನ ನಾವು ಮಿನಿಮಮ್ ಒಂದು ಎಂಟು ನಿಮಿಷ ಆದ್ರೂ ಲೆಂತಿ ಮಾಡಿರ್ತೀವಿ, ಒಂದು ಎಂಟು ನಿಮಿಷ ಲೆಂತಿ ವಿಡಿಯೋ ಮಾಡಬೇಕು, ತುಂಬಾನೇ ಬೆನಿಫಿಟ್. ಎಂಟು ನಿಮಿಷ ವ್ಯೂಸ್ಗೆ ನಮಗೆ ಬಂದ್ಬಿಟ್ಟು ಆ್ಯಡ್ ಹಾಕ್ತಾರೆ, ನಾಲ್ಕು ನಿಮಿಷ ಮೂರು ನಿಮಿಷ ಐದು ನಿಮಿಷಕ್ಕೆಲ್ಲ ಆ್ಯಡ್ ಒಳಗಡೆ ಬರೋದಿಲ್ಲ. ಮೇನ್ ನಮಗೆ ಆ್ಯಡ್ ರನ್ ಆದರೆ ಅಲ್ವಾ ನಮಗೆ ಅಮೌಂಟ್ ಅನ್ನೋದು ಜಾಸ್ತಿ ಆಗೋದು. ಒಂದು ಮಿನಿಮಮ್ ಎಂಟು ನಿಮಿಷ ಆದರೂ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಂಟು ನಿಮಿಷದಲ್ಲಿ ಒಂದಕ್ಕಾದ್ರೂ ನಮಗೆ ಮಧ್ಯದಲ್ಲಿ ವಿಡಿಯೋ ಹಾಕ್ತಾರೆ ಯೂಟ್ಯೂಬರು, ಮಾನಿಟೈಸೇಷನ್ ಆನ್ ಆದಮೇಲೆ ನಮ್ಗೆ ತುಂಬಾನೇ ಬೆನಿಫಿಟ್ ಸಿಗುತ್ತೆ. ಹಂಗಾಗಿ ಒಂದು ಎಂಟು ನಿಮಿಷ ವಿಡಿಯೋ ಆದರೂ ಮಾಡಬೇಕು. ಆ ಎಂಟು ನಿಮಿಷ ವಿಡಿಯೋ ಮಾಡಿದಾಗ ಕ ಜನಗಳು ಏನು ಮಾಡ್ತಾರೆ, ಸೊ ವಿಡಿಯೋನ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಇಂಟ್ರೆಸ್ಟಿಂಗ್ ಆಗಿರಬೇಕು ವಿಡಿಯೋ, ಮತ್ತು ಅವ್ರಿಗೆ ಇಷ್ಟ ಆಗೋ ಥರ ಇರಬೇಕು. ಜನಗಳು ಯಾವುದು ತುಂಬ ಲೈಕ್ ಮಾಡ್ತಾ ಇದ್ದಾರೆ ಅದನ್ನು ಸರ್ಚ್ ಮಾಡಿ ಅದ್ರ ಬಗ್ಗೆನೇ ನಾವು ವಿಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಇವಾಗೆಲ್ಲ ಜಾ ಸಾಮಾನ್ಯವಾಗಿ ನಾವು ನೋಡ್ದಂಗೆ ಯೂಟ್ಯೂಬಲ್ಲಿ ಅರ್ನಿಂಗ್ ಅಂದರೆ ಪರ್ಚೇಸ್ ಮಾಡುವಂಥದ್ದು ಯಾವುದಾದ್ರೂ ಪ್ರಾಡಕ್ಟ್ಸ್ ಬಗ್ಗೆ, ಸೊ ಇದನ್ನ ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ ನಾನು ನೋಡೋ ಹಾಗೆ. ಮತ್ತು ಇವಾಗೆಲ್ಲ ಗೇಮಿಂಗ್ ಎಲ್ಲ ಗೇಮಿಂಗ್ ಗೊತ್ತಿರೋರ್ಗೆ ಮಾತ್ರ ಓಕೆ, ಸೊ ಗೊತ್ತಿಲ್ಲದಿರೋರೆಲ್ಲ ಈ ಪ್ರಾಡಕ್ಟ್ಸು ನೀವೇನಾದರೂ ವರ್ಕ್ ಮಾಡ್ತಾ ಇದ್ರೆ, ಸೊ ಇದ್ರ ಬಗ್ಗೆ ಖಂಡಿತವಾಗ್ಲೂ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಖಂಡಿತವಾಗ್ಲೂ ಒಂದು ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಸಕ್ಸಸ್ ಆಗುತ್ತೆ. ಯಾವುದಾದ್ರು ಒಂದು ಪ್ರಾಡಕ್ಟ್ ಬಗ್ಗೆ ಹೇಳೋದಾಗಿರ್ಬೋದು, ಮಾಹಿತಿ ಕೊಡೋವಂಥದ್ದು ಜನಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ವ್ಲಾಗ್ ಮಾಡೋದು ಕೆಲವರು ತುಂಬ ಲೈಕ್ ಮಾಡ್ತಾರೆ, ಬಟ್ ಆ ವ್ಲಾಗ್ ಅನ್ನೋದು ಅಷ್ಟು ಸುಲಭ ಅಲ್ಲ. ಬೆಳಿಗ್ಗೆ ಸಂಜೆವರೆಗೂ ಶೂಟ್ ಮಾಡಬೇಕಾಗುತ್ತೆ. ವ್ಲಾಗ್ ಅನ್ನೋದು ತುಂಬಾ ಎಫರ್ಟ್ ಹಾಕಬೇಕು. ಸೊ ತುಂಬ ಜನ ವ್ಲಾಗ್ ಕೂಡ ತುಂಬ ಲೈಕ್ ಮಾಡ್ತಾರೆ, ಬಟ್ ಅದರಲ್ಲಿ ಇನ್ಫಾರ್ಮೇಷನ್ ವೀಡಿಯೋಸ್ ಇರಬೇಕು. ಸುಮ್ಮನೆ ಮನೇಲಿ ಮಾಡೋ ಕೆಲಸದ ವಿಡಿಯೋ ಮಾಡಿದ್ರೆ ಖಂಡಿತವಾಗ್ಲೂ ಅದೇನಷ್ಟು ಸಕ್ಸಸ್ ಆಗೋದಿಲ್ಲ. ಮತ್ತೆ ಇನ್ನೂ ಒಂದು ಏನಂದ್ರೆ, ಆನ್ಲೈನ್ ಆನ್ಲೈನಲ್ಲಿ ಏನಾದರೂ ನೀವು ಪ್ರಾಡಕ್ಟ್ಸ್ನ ಸೇಲ್ ಮಾಡುವಂಥದ್ದಾಗಿರ್ಬೋದು, ಕೆಲವರು ಮೀಶೋದಲ್ಲಿ ಅಟ್ಯಾಚ್ ಆಗಿರ್ತಾರೆ. ಸೊ ಆ ಥರ ಪ್ರಾಡಕ್ಟ್ಸ್ ಲಿಂಕ್ ಅದು ಕೂಡ ತುಂಬ ಚೆನ್ನಾಗಿ ವ್ಯೂಸ್ ಅನ್ನೋದು ಬರುತ್ತೆ. ಮತ್ತೆ ನೀವೇನಾದರೂ ವರ್ಕ್ ಮಾಡ್ತಾ ಇರಿ, ನೀವು ಟೈಲರಿಂಗ್ ಮಾಡ್ತಾ ಇದ್ದೀರಾ, ಟೈಲರಿಂಗ್ ಬಗ್ಗೆ ಕಟ್ಟಿಂಗು ಸ್ಟಿಚಿಂಗು ಹೇಳ್ಕೊಂಡು ಕೊಡಿ. ಸೊ ಇದಕ್ಕೂ ಕೂಡ ತುಂಬ ಜನ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಸೊ ನಾನು ಒಂದು ನನ್ನ ಕ್ಯಾಟಗರಿ ನಾನು ಹೇಳ್ತಾ ಇರೋವಂಥದ್ದು. ಸೊ ಬೇರೆ ಕ್ಯಾಟಗರಿ ಅಷ್ಟು ನನಗೆ ಗೊತ್ತಿಲ್ಲ. ಸೊ ನನ್ನ ಕ್ಯಾಟಗರಿ ಏನಾದ್ರು ನೀವು ಏನಾದ್ರು ಬ್ಲೌಸ್ ವರ್ಕ್ ಮಾಡೋರಿದ್ರೆ, ಸ್ಟಿಚಿಂಗ್ ಮಾಡೋರು, ಆಮೇಲೆ ಕುಚ್ಚಾಕೋದು ಕುಚ್ಚಾಕೋದು ಕೂಡ ತುಂಬಾ ಚೆನ್ನಾಗಿ ಇಂಟ್ರೆಸ್ಟ್ ಇದ್ದಾರೆ. ಕುಚ್ಚಾಕೋದು ಕೂಡ ನೀವು ವಿಡಿಯೋ ಮಾಡ್ಬೋದು. ಆ ಸಣ್ಣ ಪುಟ್ಟ ಹೇಗೆ ಕುಚ್ಚಾಕೋದು, ಯಾವ ತರ ಮಾರ್ಕ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ಹೇಳ್ಕೊಡಿ. ತುಂಬಾ ಜನ ಅದನ್ನ ಲೈಕ್ ಮಾಡ್ತಾ ಇದ್ದಾರೆ. ನನಗೆ ಎಷ್ಟೋ ಜನ ಕಮೆಂಟ್ ಮಾಡಿದ್ದಾರೆ, ಸ್ಟಿಚಿಂಗ್ ಮಾಡ್ಕೊಡಿ, ಸ್ಟಿಚಿಂಗ್ ಮಾಡೋದು ವಿಡಿಯೋ ಮಾಡಿ ಅಂತ. ಬಟ್ ನಂಗೆ ಸ್ಟಿಚಿಂಗ್ ಬರಲ್ಲ, ನಮ್ದು ಏನಿದ್ರು ಬರೀ ಎಂಬ್ರಾಯ್ಡಿಂಗ್ ವರ್ಕ್ ಅಷ್ಟೇನೆ. ಇನ್ನು ಮಿಷಿನ್ ಸೇಲ್ ಸರ್ವಿಸು. ಮತ್ತೆ ಇದು ಬಂದ್ಬಿಟ್ಟು ನಮಗೆ ಅವಾಗಿಂದ ನಾವು ತೊಡಗಿಸ್ಕೊಂಡಿರೋದ್ರಿಂದ, ಆಕ್ಚುಲಿ ಇದನ್ನ ನಾನು ಯಾವಾಗಲೂ ಮಾಡಿದ್ರೆ ಯಾವಾಗಲೂ ಯೂಟ್ಯೂಬಲ್ಲಿ ಕ್ಲಿಕ್ ಆಗ್ಬಿಡ್ತಾ ಇದೆ. ಸೊ ಅದನ್ನ ಈಗ ಟೂ ಮಂತ್ಸಿಂದ ನಾನು ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಬಂದ್ಬಿಟ್ಟು ಇವಾಗ ಒಳ್ಳೆ ಅಂದರೆ ತುಂಬ ರೆಸ್ಪಾನ್ಸ್ ಬರ್ತಾ ಇದೆ. ಮತ್ತು ತುಂಬ ಜನಕ್ಕೆ ಇಷ್ಟ ಆಗುವಂತಹ ವಿಡಿಯೋಗಳು ನೋಡಿ ನೀವು. ಮತ್ತು ನಿಮ್ಮದ್ರಲ್ಲಿ ಸರ್ಚ್ ಮಾಡಿ, ನಿಮ್ಮ ಒಂದು ಯೂಟ್ಯೂಬಲ್ಲಿ ಟ್ರೆಂಡ್ಸಲ್ಲಿ ನಿಮಗೆ ವೈ ಟಿ ಸ್ಟುಡಿಯೋದಲ್ಲಿ ಟ್ರೆಂಡ್ಸ್ಗೆ ಹೋದರೆ ಅಲ್ಲಿ ಕೊಡ್ತಾ ಇರುತ್ತೆ ಯಾವ್ದು ತುಂಬ ಜನ ಲೈಕ್ ಮಾಡ್ತಿದ್ದಾರೆ ಅಂತ. ಸೊ ಅದ್ರ ಬಗ್ಗೆ ಟಾಪಿಕ್ ವಿಡಿಯೋಗಳನ್ನ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಕಾಣುತ್ತೆ. ಫಸ್ಟು ಸೆಕೆಂಡ್ ಎರಡು ವಿಡಿಯೋಗೆ ಬಂದಿಲ್ಲ ಅಂದರೆ it's okay, ಬಿಟ್ಬಿಡಿ. ನಿಮ್ಮ ಕಂಟಿನ್ಯೂಸ್ ಆಗಿ ಅದನ್ನು ಮಾಡ್ತಾ ಬಂದಿರೋದ್ರಿಂದ, ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ನಾವು ಅಪ್ಲೋಡ್ ಮಾಡೋದ್ರಿಂದ ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ. ಯಾವುದಾದ್ರೂ ಒಂದು ವಿಡಿಯೋ ನಿಮಗೆ ಸಕ್ಸಸ್ ಆಗಿರುತ್ತೆ ಮಾಡ್ತಾ ಮಾಡ್ತಾ. ಸೊ ಆ ಸಕ್ಸಸ್ ನೋಡಿ, ಇವಾಗ ಫಿಫ್ಟಿ ಬಂದಿರುತ್ತೆ ಒಂದು ವಿಡಿಯೋಗೆ ಲೈಕ್ ಅಂದ್ಕೊಳ್ಳಿ, ಅಂದರೆ ಫಿಫ್ಟಿ ವ್ಯೂಸ್ ಬಂದಿರುತ್ತೆ. ನೋ ಇನ್ನೊಂದು ಯಾವುದೋ ಒಂದು ವಿಡಿಯೋ ಮಾಡೋದಕ್ಕೆ ತ್ರೀ ಹಂಡ್ರೆಡ್ ವ್ಯೂಸ್ ಬಂದಿರುತ್ತೆ. ಇನ್ನೊಂದು ವಿಡಿಯೋ ಮಾಡಿದ್ರೆ ಅದು ಬರೀ ಫಿಫ್ಟಿ ಬಂದಿರುತ್ತೆ ಅಂದ್ಕೊಳ್ಳಿ. ಆ ತ್ರೀ ಹಂಡ್ರೆಡ್ ವ್ಯೂಸ್ ಬಂದಿರ್ತಲ್ಲ, ಸೊ ಜನ ಅದನ್ನ ತುಂಬಾ ಜನ ಸ್ವಲ್ಪ ಲೈಕ್ ಮಾಡಿದ್ದಾರೆ ಅಂತ. ಸೊ ನೀವು ಅವಾಗ ಏನ್ ಮಾಡಿ, ಆ ಟಾಪಿಕ್ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಕ್ ವಿಡಿಯೋ ಮಾಡಕ್ ಸ್ಟಾರ್ಟ್ ಮಾಡಿ. ಇನ್ನು ಮೇಯ್ನ್ ಆಗಿ ಏನ್ ಗೊತ್ತಾ, ನೀವು ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀರಾ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡ್ಕೊಂಡು ಟಾಪಿಕ್ ಮೇಲೆ ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಸುಮ್ಮನೆ ಏನೋ ಒಂದು ಮಾಡ್ತೀನಿ, ಆ ವಿಡಿಯೋದಲ್ಲಿ ಏನೂ ಇರಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ನೀವು ಎಷ್ಟೇ ವಿಡಿಯೋ ಮಾಡಿದ್ರು ಕೂಡ ಖಂಡಿತವಾಗ್ಲೂ ಕ್ಲಿಕ್ ಆಗೋದಿಲ್ಲ. ಮತ್ತೆ ಇನ್ನ ಒಂದು ಏನು ಮೇನ್ ಥಿಂಗ್ ಅಂತ, ಇನ್ನು ಮೇನ್ ಯೂಟ್ಯೂಬಲ್ಲಿ ನೀವು ಏನು ತೊಡಗಿಸ್ಕೊಂತೀರ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕೆಲವ್ರು ಇವಾಗಲೂ ಶಾರ್ಟ್ಸ್ ಹಾಕ್ತಾರೆ, ಶಾರ್ಟ್ಸಲ್ಲಿ ತುಂಬ ವ್ಯೂಸ್ ಬರುತ್ತೆ, ಬಟ್ ಅದರಲ್ಲಿ ತುಂಬ ಅರ್ನಿಂಗ್ಸ್ ತುಂಬ ಕಡಿಮೆ ಇರುತ್ತೆ. ನೀವು ನೋಡಿ ಟೆನ್ ಕೆ ಓಡಿದ್ರು ಕೂಡ ನಿಮಗೆ ಶಾರ್ಟ್ಸಲ್ಲಿ ಬಂದ್ಬಿಟ್ಟು ಟೂ ತ್ರೀ ಪೈಸೆ ಅಷ್ಟೇ ಆಗೋದು. ಟೂ ತ್ರೀ ಪೈಸೆ ಮೇಲೆ ಖಂಡಿತವಾಗ್ಲೂ ಆಗೋಲ್ಲ ಶಾರ್ಟ್ಸಲ್ಲಿ. ನಾನು ನೋಡಿದ್ದೀನಿ, ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದನೇ ನಿಮ್ಗೆ ಒಂದು ಒಳ್ಳೆ ಅರ್ನಿಂಗ್ ಸ್ಟಾರ್ಟಪ್ ಮಾಡೋದು. ಕೆಲವರು ಲೈವ್ ಮಾಡಿಕೊಂಡು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳಕ್ಕೆ ನೋಡ್ತಾರೆ, ಬಟ್ ಅದು ಅರ್ನಿಂಗ್ಸ್ ಅಷ್ಟು ಬರಲ್ಲ ಅದರಲ್ಲಿ. ಶಾರ್ಟ್ಸಲ್ಲಾಗಲಿ ಆಮೇಲೆ ಲೈವಲ್ಲಾಗಲಿ ಖಂಡಿತವಾಗ್ಲೂ ಅಷ್ಟು ಅರ್ನಿಂಗ್ಸ್ ಬರಲ್ಲ. ಸುಮ್ಮನೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಬರೀ ಲೈವ್, ಎಷ್ಟೋ ಜನ ಟೂ ತ್ರೀ ಅವರ್ಸ್ ಸುಮ್ಮನೆ ಲೈವ್ ಮಾಡ್ತಾ ಇರ್ತೀರಾ. ಸೊ ಅದು ಏನಕ್ಕೂ ಯೂಸ್ ಇಲ್ಲ. ನೀವು ಆದಷ್ಟು ಏನತ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ನೀವು ವಿಡಿಯೋ ಬಿಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಆ ಇಂಪಾರ್ಟೆಂಟ್ ಮೇಲೇ ನೀವು ಮಾಡ್ಕೊಳ್ಳಿ. ನೀವು ವಿಡಿಯೋ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ವಿಡಿಯೋನೇ ಅಪ್ಲೋಡ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ವಿಡಿಯೋನೇ ನಿಮಗೆ ಬೆಸ್ಟು. ವಿಡಿಯೋ ಆಪ್ಷನ್ ಬಿಟ್ಟು ಬೇರೆ ಇಟ್ಕೊಬೇಡಿ. ಶಾರ್ಟ್ಸ್ ಬೇಕಾದರೆ ಬಿಡಿ, ಡೈಲಿ ಒಂದೊಂದು ಶಾರ್ಟ್ಸ್ ಬಿಡಿ, ಟೂ ಶಾರ್ಟ್ಸ್ ಬಿಡಿ. ಆಮೇಲೆ ಆಮೇಲೆ ವಿ ಆಮೇಲೆ ಇದು live daily two times live ಮಾಡಿ. ಎಲ್ಲದರಲ್ಲೂ ಮೂರಲ್ಲೂ ತೊಡಗಿಸ್ಕೊಳ್ಳಿ. ಒಂದರಲ್ಲಿ ತೊಡಗಿಸ್ಕೊಂಡು ಎರಡರಲ್ಲಿ ಬಿಟ್ಬಿಡೋದು, ಹಂಗೆ ಮಾಡಿಬಿಟ್ರೆ ಯೂಟ್ಯೂಬ್ ಬರೀ ಶಾರ್ಟ್ಸ್ಗೆ ಇವರು ಸೀಮಿತ ಅಂತ ಕನ್ಸಿಡರ್ ಮಾಡಿಬಿಡುತ್ತೆ. ಬರೀ ಶಾರ್ಟ್ಸಿಗೆ ಮಾತ್ರನೇ ವ್ಯೂಸ್ ಕೊಡುತ್ತೆ, ವೀಡಿಯೋ ಕೊಡಲ್ಲ, ಲೈವ್ ಕೊಡಲ್ಲ. ಆಮೇಲೆ ನೀವು ಲೈವಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ವೀಡಿಯೋಗೆ ಶಾರ್ಟ್ಸ್ಗೆ ಕೊಡಲ್ಲ, ಬರೀ ಲೈವಿಗೆ ಕೊಡ್ತಾ ಇರುತ್ತೆ. ಆ ಥರ ಆಗಬಾರ್ದು. ಮೂರಲ್ಲೂ ಕೂಡ ತೊಡಗಿಸ್ಕೊಳ್ಳಿ, ಮೂರಲ್ಲೂ ಕೂಡ ನಿಮಗೆ ಬರುತ್ತೆ. ಇಲ್ಲ ಮೂರಲ್ಲೂ ತೊಡಗಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂದರೆ ಒಂದ್ರಲ್ಲಿ ತೊಡಗಿಸ್ಕೊಳ್ಳಿ. ಒಂದನ್ನು ಅವಾಗ ಅವಾಗ ಟೂ ಡೇಸ್ಗೆ ಒಂದ್ಸಲನೋ ತ್ರೀ ಡೇಸ್ಗೆ ಒಂದ್ಸಲನೋ ಮಾಡ್ತಾ ಹೋಗಿ, ಏನು ಪ್ರಾಬ್ಲಮ್ ಇಲ್ಲ. ಮೇನ್ ನಮಗೆ ವೀಡಿಯೋಸ್ ಮಾಡೋದ್ರಿಂದನೇ ನಿಮಗೆ ವಾಚ್ ಅವರ್ ಬೇಗ ಕಂಪ್ಲೀಟ್ ಆಗುತ್ತೆ. ಜ ಮತ್ತು ಯೂಟ್ಯೂಬ್ ಕನ್ಸಿಡರ್ ಮಾಡ್ತೀವಿ ವೀಡಿಯೋ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹಂಗಾಗಿ ನಮಗೆ ವೀಡಿಯೋಗೆ ತುಂಬಾ ಇಂಪಾರ್ಟೆಂಟ್ ವ್ಯೂಸ್ ಬರೋದು. ಶಾರ್ಟ್ಸು ಲೈವ್ ಬಿಡಿ, ಬೇಡ ನಮಗೆ ವೀಡಿಯೋಸಲ್ಲಿ ಆದಷ್ಟು ಇನ್ಯಾವುದಲ್ಲೂ ಆಗಲ್ಲ. ಮತ್ತು ಇನ್ನು ನನಗೆ ಕ್ವಶನ್ ಕೇಳಿದ್ದು ಬಂದುಬಿಟ್ಟು, ವೀಡಿಯೋಗೆ ಜಾಸ್ತಿ ವ್ಯೂಸ್ ಬರ್ತಾ ನಿಮಗೆ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಕೊಂಡ್ರಾ, ಲೈವಲ್ಲಿ ಕಂಪ್ಲೀಟ್ ಮಾಡ್ಕೊಂಡ್ರಾ, ಶಾರ್ಟ್ಸಲ್ಲಿ ಕಂಪ್ಲೀಟ್ ಮಾಡ್ಕೊಂಡ್ರಾ ಅಂತ ಹೇಳಿ. ನನಗೆ ಬಂದುಬಿಟ್ಟು ನಿಜವಾಗ್ಲೂ ವೀಡಿಯೋದಲ್ಲೇ ಕಂಪ್ಲೀಟ್ ಆಗಿದ್ದು. ನಾನು ಯಾವುದೇ ಥರ ಲೈವ್ ಶಾರ್ಟ್ಸ್ ಮಾಡಿ ಶಾರ್ಟ್ಸ್ ಮಾಡ್ತೀನಿ, ಲೈವ್ ಮಾಡಲ್ಲ. ನಾನು ಆಲ್ಮೋಸ್ಟ್ ಲೈವ್ ಆಲೇ ತುಂಬ ತಿಂಗಳಾಗೋದು ನಾನು ಲೈವ್ಗೆ ಬಂದು, ತುಂಬ ಕಮ್ಮಿ ನಾನು ಲೈವ್ ಮಾಡೋದು. ಶಾರ್ಟ್ಸು ಮತ್ತು ವೀಡಿಯೋ ತುಂಬಾ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ವೀಡಿಯೋ ಬಂದುಬಿಟ್ಟು ನನಗೆ ಒಂದು ವೀಡಿಯೋ ಮಿಷಿನ್ದು ಒಂದು ವೀಡಿಯೋ ಮಾಡಿದ್ದೆ, ಟ್ವೆಂಟಿ ಒನ್ ಕೆ ಓಡಿತ್ತು. ಸೊ ಆ ಟ್ವೆಂಟಿ ಒನ್ ಕೆ ನನಗೆ ಒಂದು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆಗೋಯ್ತು. ಅದಕ್ಕೂ ಮುಂಚೆ ನನಗೆ three thousand three two eight three thousand something complete ಆಗಿತ್ತು. ಅಂದರೆ ಒಂದು ವರ್ಷ ನಾನು ವರ್ಕ್ ಮಾಡಿದ್ದು. ಆ ಒಂದು ವರ್ಷದಲ್ಲಿ ನಾನು ಫಸ್ಟ್ ಬಂದು ವ್ಲಾಗಿಂಗ್ ಮಾಡ್ತಾ ಇದ್ದೆ. ಸೊ ವ್ಲಾಗಲ್ಲಿ ಯಾವುದೇ ಥರ ನನಗೇನಷ್ಟು ಬರಲಿಲ್ಲ ವ್ಯೂಸು. ಸೊ ಅದಾದಮೇಲೆ ಎಂಬ್ರಾಯ್ಡಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಂಬ್ರಾಯ್ಡಿಂಗಲ್ಲೂ ಕೂಡ ನಂಗೆ ತುಂಬ ಚೆನ್ನಾಗಿ ವ್ಯೂಸ್ ಬಂತು. ಎಂಬ್ರಾಯ್ಡಿಂಗ್ ಎಂಬ್ರಾಯ್ಡಿಂಗ್ ಬಗ್ಗೆ ಮಾಹಿತಿ ಕೊಡೋದು, ಎಂಬ್ರಾಯ್ಡಿಂಗ್ ಯಾವ ರೀತಿ ಮಾಡೋದು, ಮತ್ತು ಸ್ಟೋನ್ ಚೈನು, ಸ್ಟೋನ್ಸ್ ಬಗ್ಗೆ ಎಲ್ಲ ನಾನು ಮಾಹಿತಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಮಿಡಲಲ್ಲಿ ಬಂತು ಅದು ನನಗೆ ಒಂದು ಒಳ್ಳೆ ವ್ಯೂಸ್ ಅದು ಕೂಡ ಬಂತು. ಸೊ ಎಲ್ಲ ನನಗೆ ಒಂದು ಏಯ್ಟ್ ಮಂತ್ ಟೆನ್ ಮಂತ್ ನನಗೆ three thousand watch hour complete ಆಗಿತ್ತು. ಸೊ ಅದಾದಮೇಲೆ ಟೂ ಮಂತ್ಸ್ ನಾನು ಮಾಮೂಲಿ ಮಿಷಿನ್ ಬಗ್ಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಸಖತ್ ಯಶಸ್ಸು ಕಾಣ್ತು. ಅದು ಒಂದೇ ವೀಡಿಯೋಗೆ ನನಗೆ ಒಂದು ಸಾವಿರ ಫುಲ್ ವಾಚ್ ಅವರ್ ಕಂಪ್ಲೀಟ್ ಆಗೋಯ್ತು ನನಗೆ. ಸೊ ಹಾಗಾಗಿ ನನ್ನ ವ್ಯೂಸ್ ನಾನು ಜಾಸ್ತಿ ವೀಡಿಯೋದೇ ಅಪ್ಲೋಡ್ ಮಾಡೋದು. ವೀಡಿಯೋದಲ್ಲೇ ನನಗೆ ಜಾಸ್ತಿ ನನಗೆ ವ್ಯೂಸ್ ಬಂದಿದ್ದು, ವಾಚ್ ಟೈಮ್ ಕಂಪ್ಲೀಟ್ ಆಗಿದ್ದು. ಸೊ ಅದಾದಮೇಲೆ ನನಗೆ ಗೊತ್ತಾಯ್ತು ನನಗೆ, ಓ ಇದು ನನಗೆ ಜನ ತುಂಬ ಲೈಕ್ ಮಾಡ್ತಾರೆ. ಯಾಕಂದರೆ ಗೊತ್ತಾಗ್ಬಿಡುತ್ತೆ ಯಾವುದಕ್ಕೆ ವ್ಯೂಸ್ ಜಾಸ್ತಿ ಬರ್ತಾ ಇದೆಯೋ ಅದಕ್ಕೆ ನಮಗೆ ಗೊತ್ತಾಗ್ಬಿಡುತ್ತೆ, ಇದಕ್ಕೆ ನನಗೆ ವ್ಯೂಸ್ ಬರ್ತಾ ಇದೆ ಅಂದಾಗ ನಾನು ಏನು ಮಾಡ್ತೀವಿ, ಆ ಟಾಪಿಕ್ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮಾಡಬೇಕು. ಪ್ರತಿಯೊಂದು ಇವಾಗ ಎಷ್ಟು ಇದೆ ಟಾಪಿಕ್ಸ್ ಗೊತ್ತಾ, ಫಸ್ಟು ಯೋಚನೆ ಮಾಡ್ತಾ ಇರ್ತೀವಿ ನಾವು ಯಾವ ಟಾಪಿಕ್ ಮಾಡಬೇಕು ಅಂತ. ಒಂದು ವಿಡಿಯೋ ಓಡಿದ್ಮೇಲೆ ಗೊತ್ತಾಗುತ್ತೆ ನಮಗೆ ಯಾವ ಟಾಪಿಕ್ಕು, ನಮ್ಗೆ ಅದ್ರ ಮೇಲೆ ತುಂಬ ಬಗೆ ಬಗೆಯಾಗಿ ಯೋಚನೆಗಳು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಓ ನಾನು ಈ ಥರ ಮಾಡೋಣ, ಈ ಥರ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ನನ್ನ ವೀಡಿಯೋ ನನಗೆ ಇನ್ನು ಇದು ಮಿಷಿನ್ ಬಗ್ಗೆ ಜಾಸ್ತಿ ವ್ಯೂಸ್ ಬಂದಮೇಲೆ ನಾನು ಅದ್ರ ಬಗ್ಗೆನೇ ಟಾಪಿಕ್ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಒಂದು ತಿಂಗಳಿಂದನೂ ಅದೇ ಸೇಮ್ ಅದೇ ಮಾಡ್ತಾ ಇದ್ದೀವಿ, ಆಫರ್ಗಳು ಕೊಡ್ತಾ ಇದ್ದೀವಿ, ಪ್ರತಿಯೊಂದು ವಿಧ ವಿಧವಾಗಿ ಹೇಳ್ಕೊಡ್ತಾ ಇದ್ದೀವಿ. ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ, ಸಖತ್ತು ವ್ಯೂಸ್ ಬರ್ತಾ ಇದೆ ನಮಗೆ. ನನಗೆ ವ್ಯೂಸಿಂದನೇ ನನಗೆ ಕಂಪ್ಲೀಟ್ ಆಗಿದ್ದು. ಸೊ ನೀವು ಕೂಡ ಅಷ್ಟೇ, ಯಾವುದಾದ್ರೂ ಒಂದು ಟಾಪಿಕ್ ತೊಗೊಳ್ಳಿ, ಸೊ ಆ ಟಾಪಿಕ್ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮಾಡಿ. ಮಿಡಲಲ್ಲಿ ಯಾವುದೇ ಥರ ಏನು ಎಕ್ಸ್ಟ್ರಾ ಆ್ಯಡ್ ಮಾಡಬೇಡಿ. ಯಾವುದೇ ಒಂದು ವೀಡಿಯೋ ಮಾಡ್ತಾ ಇದ್ದರೆ ನೀವು, ಇವಾಗ ನಾನು ಮಿಷಿನ್ ಬಗ್ಗೆ ಮಾಡ್ತಿದ್ದೀನಲ್ವ, ನಾನು ಬೇರೆ ಯಾವುದೋ ಟಾಪಿಕ್ ತೊಗೊಂಬಂದು ಬಂದುಬಿಟ್ರೆ ಹೋಗಲ್ಲ ಅದು, ಮತ್ತು ಅದು ತಪ್ಪಾಗ್ಬಿಡುತ್ತೆ. ಸೊ ಅದ್ರ ಮೇಲೇ ಟಾಪಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಮಧ್ಯದಲ್ಲಿ ಯಾವುದೇ ಥರ ನೀವು ಮತ್ತು ಯೂಟ್ಯೂಬ್ ಬಗ್ಗೆ ಹೇಳೋದು ಅಂಥವೆಲ್ಲ ನೀವು ಏನೂ ಟಾಪಿಕ್ನ ಮಾಡೋಕ್ಕೆ ಹೋಗ್ಬಿಡಿ. ಒಂದು ಆ ಟಾಪಿಕ್ ಅಂದಮೇಲೆ ಅದೇ ಟಾಪಿಕ್ ಇರಬೇಕು ಮತ್ತು ಜನ ಲೈಕ್ ಮಾಡಬೇಕು. ಒಂದು ವೇಳೆ ನೀವು ಏನಕ್ಕೂ ವ್ಯೂಸ್ ಬರ್ತಿಲ್ಲ ಅಂದರೆ ಆ ಟಾಪಿಕ್ ಚೇಂಜ್ ಮಾಡಿಬಿಡಿ, ಬೇರೆ ಟಾಪಿಕ್ನ ತೊಗೊಳ್ಳಿ. ಸೊ ಆ ಟಾಪಿಕ್ ಮೇಲೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಎಷ್ಟೊಂದು ಜನ ವ್ಲಾಗ್ ಮಾಡಿ ಬ್ಯೂಟಿ ಬಗ್ಗೆ ಎಲ್ಲ ಹೇಳ್ಕೊಂಡು ಕೊಟ್ಟು ಕೂಡ ಇವಾಗ ಬೇರೆ ಬೇರೆ ಇದು ಮಾಡ್ತಾ ಹೋಗಿದ್ದಾರೆ, ಏನು ತೊಂದರೆ ಇಲ್ಲ. ಸೊ ನೀವು ಆ ವಿಡಿಯೋ, ನೀವು ಇವಾಗ ಏನು ವಿಡಿಯೋ ಮಾಡ್ತೀರಾ ಅದಕ್ಕೇನೋ ವ್ಯೂಸ್ ಬರ್ತಿಲ್ಲ ಅಂದರೆ ಚೇಂಜ್ ಮಾಡ್ಕೊಳ್ಳಿ. ಇವಾಗಲಿಂದನೇ ಚೇಂಜ್ ಮಾಡಿಕೊಂಡು ಬೇರೆ ಟಾಪಿಕ್ ಬಗ್ಗೆ ಯಾವ್ದು ತುಂಬ ಲೈಕ್ ಮಾಡ್ತಾರಂತ ಸರ್ಚ್ ಮಾಡಿಕೊಂಡು ಆ ವಿಡಿಯೋ ಮೇಲೆ ಟಾಪಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಖಂಡಿತವಾಗ್ಲೂ ಯಶಸ್ಸು ಸಿಕ್ಕೇ ಸಿಗುತ್ತೆ. ಸೊ ನಮ್ಗೇನೂ ಯೂಸೇ ಆಗ್ತಿಲ್ಲ ಅಂದಮೇಲೆ ಆ ಟಾಪಿಕ್ ಮೇಲೆ ಯಾಕೆ ವಿಡಿಯೋ ಮಾಡಬೇಕಲ್ವ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ಯಾಕೆ ಅಷ್ಟು ಒದ್ದಾಡಬೇಕು? ಹಂಗಾಗಿ ಸೊ ಬಿಟ್ಬಿಡಿ, ನಾ ಚೇಂಜ್ ಮಾಡ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ದಿನ ವ್ಲಾಗ್ ಮಾಡಿದೆ, ಸೊ ಅದೇನು ಅಷ್ಟೇ ಕಾಣಲಿಲ್ಲ. ಮತ್ತು ಎಂಬ್ರಾಯ್ಡಿಂಗ್ ಬಗ್ಗೆ ಸ್ಟಾರ್ಟ್ ಮಾಡಿದೆ. ಸೊ ಅದು ಕೂಡ ನನಗೆ ಮಿಡಲಲ್ಲಿ ತುಂಬ ಚೆನ್ನಾಗಿ ಬಂತು, ಒಂದು six hundred seven hundred views ಬರ್ತಾಯಿತ್ತು ಅದಕ್ಕೆ. ಈಗ ಮಿಷಿನ್ ಮೇಲೆ ಮಾಡೋಕ್ಕೆ ಸ್ಟಾರ್ಟ್ ಆಗಿದೆ, minimum one K two K ಮೇಲೆ ರೀಚ್ ಆಗ್ತಾ ಇರೋದು ನನಗೆ. ಇವಾಗಂತೂ three K four K seven ಕೆವರೆಗೂ reach ಆಗ್ತಾ ಇದೆ ನನಗೆ ಬಂದುಬಿಟ್ಟು ಈ ಒಂದು ಮಿಷಿನ್ ಬಗ್ಗೆ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ. ಸೊ ಹಾಗೆ ನೀವು ಗುರುತಿಸ್ಕೊಳ್ಳಿ, ನಿಮ್ಮ ವೀಡಿಯೋನ ಒಂದ್ಸಲ ಹೋಗಿ ಚೆಕ್ ಮಾಡಿ ಯಾವುದು ತುಂಬ ವ್ಯೂಸ್ ಬಂದಿದೆ ಅಂದರೆ ಇನ್ನು ಒನ್ ಕೆನೇ ರೀಚ್ ಆಗಬೇಕು ಅಂತ ಏನಿಲ್ಲ, ತ್ರೀ ಹಂಡ್ರೆಡ್ ಬಂದಿದ್ರು ಸಾಕು, ಟೂ ಹಂಡ್ರೆಡ್ ಬಂದರೂ ಯೂಟ್ಯೂಬಲ್ಲಿ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಓಡೋದೇನು ಅಷ್ಟು ಸುಲಭದ ಮಾತಲ್ಲ. ಸೊ ತ್ರೀ ಹಂಡ್ರೆಡ್ ಲೈ ಇಷ್ಟ ತ್ರೀ ಹಂಡ್ರೆಡ್ ವ್ಯೂಸ್ ಬಂದಿದೆ ಅಂದರೆ ಓ ಈ ಟಾಪಿಕ್ನ ಜನ ಲೈಕ್ ಮಾಡ್ತಾರೆ ಅಂದಾಗ ನೀವು ಆ ಟಾಪಿಕ್ ಮೇಲೆ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮಾಡಿ. ಆವಾಗ ಏನಾಗುತ್ತೆ, ಸೊ ಅದ್ರ ಮೇಲೇ ಮಾಡ್ತಾ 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 ನಿಮ್ಗೆ ಯಶಸ್ಸು ಕಾಣ್ಬೋದು. ಒಂದು ವೇಳೆ ಬಂದಿಲ್ಲ ಅಂತ ಅಂದರೆ ಆ ಟಾಪಿಕ್ನ ಬಿಟ್ಬಿಟ್ಟು ಬೇರೆ ಟಾಪಿಕ್ ಮೇಲೆ ಮಾಡಿ. ನಿಮ್ಗೆ ಯಾವುದು ತುಂಬ ಇಂಟ್ರೆಸ್ಟ್ ಇದೆ, ನಿಮ್ಮ ಮೈಂಡಲ್ಲಿ ಯಾವುದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸೊ ಅದನ್ನು ಮಾಡಲೇಬೇಕು. ನಾವು ಈಗ ನಮ್ಮ ಮೈಂಡಲ್ಲಿ ಏನೋ ಒಂದಿದ್ದು ನಾನು ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಇವಾಗ ನಾನು ಎಂಬ್ರಾಯ್ಡಿಂಗ್ ಬಗ್ಗೆ ಮಾಡ್ತಾ ಇದ್ದೀನಿ, ಮಿಷಿನ್ ಸೇಲ್ ಸರ್ವಿಸ್ ಬಗ್ಗೆ. ಈಗ ನಾನು ಯೂಟ್ಯೂಬ್ ಬಗ್ಗೆ ನೀವು ಮಾಹಿತಿ ಕೊಡೋದು ನಾನು ಕೊಡೋಕ್ಕಾಗಲ್ಲ, ಯಾಕಂದರೆ ಅದು ನನ್ನ ವೃತ್ತಿ ಅಲ್ಲ. ಅಂದರೆ ಅದು ನಾನು ಅದನ್ನು ನಾನು ಮಾಡಬೇಕು ಅಂದರೆ ಅದ್ರ ಬಗ್ಗೆ ಹೋಗಿ ಹೋಗಿ ನೋಡಿ ತಿಳ್ಕೊಂಡು ತಿಳ್ಕೊಂಡು ಮಾಡಬೇಕು. ಸೊ ನಮಗೆ ಏನು ಇಂಟ್ರೆಸ್ಟ್ ಇದೆಯೋ ಆ ಒಂದು ಟಾಪಿಕ್ ಮೇಲೇ ವಿಡಿಯೋ ಮಾಡಬೇಕು. ಪ್ರತಿಯೊಬ್ಬರಿಗೂ ಒಂದು ಒಂದು ಇದ್ದೇ ಇರುತ್ತೆ, ಒಂದು ಟಾಪಿಕ್ ಮೈಂಡಲ್ಲಿ ಅವ್ರಿಗೆ ಫೇವ್ರೇಟ್ ಅನ್ನೋದು ಇರುತ್ತೆ. ಆ ಫೇವ್ರೇಟ್ ಮೇಲೇ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ಯಶಸ್ಸು ಕಾಣುತ್ತೆ. ಈಗ ನನಗಂತೂ ನೋಡಿ ವಿಡಿಯೋ ಮೇಲೇ ನನಗೆ ಬಂದಿದ್ದು. ಸೊ ನನ್ನ ವೀಡಿಯೋ ಮೇಲೇ ನನಗೆ ವಾಚ್ ಟೈಮ್ ಕಂ ಕಂಪ್ಲೀಟ್ ಆಗಿದ್ದು. ನಾನು ಇವತ್ತವರೆಗೂ ವೀಡಿಯೋನೇ ನಾನು ತುಂಬ ಜಾಸ್ತಿ ಅಪ್ಲೋಡ್ ಮಾಡ್ತೀನಿ. ನಾನು ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ನಾನು ಫಸ್ಟು ನಾನು ಡೈಲಿ ಒಂದು ವೀಡಿಯೋ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀವಿ ಅಂತಂದರೆ ನಾನು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಕೆಲಸ ಮಾಡಿಕೊಂಡು ಹೊಸ ಸಲ ಮಿಷಿನ್ ಆಫ್ ಮಾಡಿ ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ಮತ್ತು ನಾನು ಡೈಲಿ ಒಂದು ವೀಡಿಯೋ ಕಂಪಲ್ಸರಿಯಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಇವಾಗ ನನಗೇನಂದರೆ ಇವಾಗ ನಾನು ಒಂದು ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋದ್ರಿಂದ ಬೇಗ ಬೇಗ ಜಾಸ್ತಿ ವೀಡಿಯೋಸ್ ಆಗುತ್ತೆ, ತುಂಬ ಜನಕ್ಕೆ ಬೇಗ ಬೇಗ ರೀಚ್ ಆಗ್ತಾ ಹೋಗುತ್ತೆ. ಕಮ್ಮಿ ವೀಡಿಯೋ ಆದಷ್ಟು ಯಾರಿಗೂ ರೀಚ್ ಆಗಲ್ಲ. ನೀವು ಡೈಲಿ ಒಂದೊಂದು ವೀಡಿಯೋ ಮಾಡ್ತಾ ಇದ್ದಂಗೆ, ಡೈಲಿ ಒಂದೊಂದು ವೀಡಿಯೋ ಒಂದೊಂದು ಶಾರ್ಟ್ಸ್ ಹತ್ರ ಮಾಡ್ತಾ ಇದ್ದಂಗೆ ತುಂಬ ಜನಕ್ಕೆ ಬೇಗ ರೀಚ್ ಆಗುತ್ತೆ. ಆಮೇಲೆ ನಿಮಗೆ ಬೇಗ ಕೂಡ ನಮ್ಗೆ ನಿಮಗೆ ಜಾಸ್ತಿ ವ್ಯೂಸ್ ಅನ್ನೋದು ಜಾಸ್ತಿ ಬರುತ್ತೆ. ಆಮೇಲೆ ನಿಮಗೆ ತು ಫುಲ್ ಯಶಸ್ಸು ಅಂತ ಆದಮೇಲೆ ಬೇಕಾದ್ರೆ ನೀವು ಟೂ ಡೇಸ್ಗೊಂದ್ಸಲ ತ್ರೀ ಡೇಸ್ಗೊಂದ್ಸಲ ವೀಡಿಯೋ ಬೇಕಾದರೂ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಇವಾಗ ನಾನು ಡೈಲಿ ವೀಡಿಯೋ ಅಪ್ಲೋಡ್ ಮಾಡ್ತಿಲ್ಲ, ನಾನು ಟೂ ಡೇಸ್ಗೊಂದ್ಸಲ ಒನ್ ಡೇ ಬಿಟ್ಟು ಒನ್ ಡೇ ಬಿಡ್ತಾ ಇದ್ದೀನಿ. ಸೊ ನಾನು ಒನ್ ಡೇ ಬಿಟ್ಟು ಟೂ ಬೆ ಟೂ ಡೇ ಬಿಟ್ಟು ಕೂಡ ವೀಡಿಯೋ ಮಾಡೋದು ನನಗೆ ಒಳ್ಳೆ ವ್ಯೂಸ್ ಬರ್ತಾ ಇದೆ. ಸೊ ಅಲ್ಲಿವರೆಗೂ ನೀವು ಡೈಲಿ ಕಂಪಲ್ಸರಿಯಾಗಿ ವೀಡಿಯೋ ಅಪ್ಲೋಡ್ ಮಾಡಿ. ಸೊ ಅದಾದಮೇಲೆ ನಿಮ್ಗೆ ಯಶಸ್ಸು ಬಂತು, ನನಗೆ ಇವಾಗ ಯಾವಾಗ ಹಾಕಿದ್ರು ವೀಡಿಯೋ ಓಡುತ್ತೆ ಅಂತ ಅನ್ನುವಾಗ ಬೇಕಾದರೆ ನೀವು ಒನ್ ಟು ಒನ್ ಟೂ ಡೇಸ್ಗೆ ಒಂದ್ಸಲ, ತ್ರೀ ಡೇಸ್ಗೆ ಒಂದ್ಸಲ ವೀಡಿಯೋ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸಕ್ಸಸ್ ಕಾರಣಕ್ಕೂ ಮುಂಚೆ ಡೈಲಿ ಅಪ್ಲೋಡ್ ಮಾಡಿ. ಸಕ್ಸಸ್ ಆದಮೇಲೆ ಬೇಕಾದ್ರೆ ಒನ್ ಡೇ ಬಿಟ್ಟು ಡೇ ಬಿಟ್ಟು ನೀವು ಆರಾಮಾಗಿ ಹಾಕೊಳ್ಬೋದು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಯಾರ್ದೋ ಒಪಿನಿಯನ್ ಕೇಳ್ಕೊಂಡು ನೀವು ದಯವಿಟ್ಟು ವಿಡಿಯೋ ಮಾಡೋಕ್ಕೆ ಹೋಗ್ಬೇಡಿ. ಸೊ ಅವ್ರ ಒಪಿನಿಯನ್ ಬಂದು ಶಾರ್ಟ್ಸಲ್ಲಿ ಈ ಟೈಮಿಂಗ್ಸ್ ಬಿಡಿ, ಈ ಟೈಮಿಂಗ್ಸ್ ಬಿಡಿ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅವ್ರ ಟೈಮಿಂಗ್ಸ್ ಅವ್ರ ಯೂಟ್ಯೂಬ್ಗೆ ಸೂಟ್ ಆಗುತ್ತೆ, ನಿಮಗೆ ಟೈಮಿಂಗ್ಸ್ ನಿಮ್ಮ ಯೂಟ್ಯೂಬ್ಗೆ ಸೂಟ್ ಆಗಲ್ಲ. ಅವ್ರ ಯೂಟ್ಯೂಬಲ್ಲಿ ಶಾರ್ಟ್ಸ್ ಓಡ್ತಾ ಇದೆ ಅಂತ ಅಂದಾಗ ಅವರು ಯಾವ ಟೈಮಿಂಗ್ಸ್ ಬಿಟ್ಕೊಂಡ್ರು ತಂಡಿದ್ದು ನಡೆಯುತ್ತೆ. ನಿಮ್ಮದು ಶಾರ್ಟ್ಸ್ ಹೋಗಲ್ಲ ಅಂದಾಗ ನೀವು ಅವರೆಲ್ಲ ಟೈಮಿಂಗ್ಸ್ ಬಿಟ್ಟರು ಕೂಡ ನಿಮಗೆ ವ್ಯೂಸ್ ಅನ್ನೋದು ಬರಲ್ಲ. ಅವ್ರಿಗೆ ಅವ್ರ ಯೂಟ್ಯೂಬಲ್ಲಿ ಏನು ಬರ್ತಿದೆ ಅದನ್ನು ಮಾತ್ರನೇ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಯೂಟ್ಯೂಬಲ್ಲಿ ಆ ಥರ ಇರೋದಿಲ್ಲ, ಯಾಕಂದ್ರೆ ಅವ್ರಿಗೆ ಸಕ್ಸಸ್ ಆಗ್ತಾ ಇರುತ್ತೆ ಶಾರ್ಟ್ಸು. ಅದನ್ನು ನೀವು ಸಡನ್ನಾಗಿ ಮಾಡಿದಾಗ ಖಂಡಿತವಾಗ್ಲೂ ಯಶಸ್ಸು ಆಗಲ್ಲ. ನಾನು ಕೂಡ ಫಸ್ಟ್ ಟ್ರೈ ಮಾಡಿದ್ದೀನಿ, ಹತ್ತು ಗಂಟೆಗೆ ಹನ್ನೆರಡು ಗಂಟೆಗೆ ಒಂದ್ಸಲ ಬಿಡಿ, ಎರಡು ಗಂಟೆಗೆ ಒಂದ್ಸಲ ಬಿಡಿ ಅಂತೇಳಿ. ನೀವು ಆ ಎರಡು ಗಂಟೆ ಟೈಮಿಂಗ್ಸ್ ಬಿಟ್ಟು ನೋಡಿ, ಯಾವುದೇ ಥರ ವ್ಯೂಸ್ ಬರೋದಿಲ್ಲ. ಅವ್ರ ಯೂಟ್ಯೂಬಲ್ಲಿ ಏನು ಅವ್ರಿಗೆ ಸಕ್ಸಸ್ ಆಗಿರುತ್ತಲ್ವ, ಸೊ ಆ ಜರ್ನಿನ ನಿಮ್ಗೆ ಹೇಳ್ತಾರೆ. ಸೊ ನಿಮ್ಮ ಯೂಟ್ಯೂಬಲ್ಲಿ ನಿಮ್ದು ಆ ಥರ ಆಗಿರೋದಿಲ್ಲ. ಹಾಗಾಗಿ ನೀವು ಅವ್ರು ಇವ್ರು ಹೇಳೋದನ್ನ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಿಮಗೇನು ನಿಮ್ಮ ಟೈಮಿಂಗ್ಸು ಈ ಟೈಮಿಂಗ್ಸು ಫಿಕ್ಸ್ ಮಾಡ್ಕೊಂಡಿದ್ದೀರಾ, ಹತ್ತು ಗಂಟೆಗೆ ಬಿಡ್ತೀರಾ ಯು ಒಂದು ವೀಡಿಯೋನ ಹತ್ತು ಗಂಟೆಗೆ ಬಿಡೋಕ್ಕೆ ಸ್ಟಾರ್ಟ್ ಮಾಡಿ. ಅದ್ರ ಮೇಲೆ ಯಾರು ಹೇಳಿದ್ರು ಬಿಡೋಕೆ ಹೋಗ್ಬೇಡಿ. ಯಾಕಂದರೆ ಬೆಳಿಗ್ಗೆ ಹೊತ್ತು ಮಾರ್ನಿಂಗಲ್ಲಿ ತುಂಬ ಚೆನ್ನಾಗಿ ವೀಡಿಯೋಸ್ ವ್ಯೂಸ್ ಬರುತ್ತೆ. ಸೊ ನಾನು ಅದನ್ನು ಟ್ರೈ ಮಾಡಿದ್ದೀನಿ. ಬೆಳಿಗ್ಗೆ ಒಂಬತ್ತು ಗಂಟೆಯ ಮೇಲೆ ನೀವು ವೀಡಿಯೋನ ಅಪ್ಲೋಡ್ ಮಾಡಿ, ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ವೀಡಿಯೋನ ಅಪ್ಲೋಡ್ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಮತ್ತು ಇನ್ನೊಂದು, ಯಾರೋ ಹೇಳಿದ್ರು ಶಾರ್ಟ್ಸ್ ಆ ಟೈಮಿಂಗ್ಸ್ ಬಿಡಬೇಡಿ. ನೀವು ಒಂದು ಟೈಮಿಂಗ್ಸ್ನ ಫಿಕ್ಸ್ ಮಾಡ್ಕೊಳ್ಳಿ. ಎರಡು ಗಂಟೆಗೆ ಒಂದು ಶಾರ್ಟ್ಸ್ ಬಿಡ್ತೀರಾ, ಅದೇ ಟೈಮಿಂಗ್ಸ್ಗೆ ಅಪ್ಲೋಡ್ ಮಾಡಿ. ಒಂಬತ್ತು ಗಂಟೆಗೆ ನೀವು ವೀಡಿಯೋ ಅಪ್ಲೋಡ್ ಮಾಡ್ತೀರಾ, ಅದೇ ಟೈಮಿಂಗ್ಸ್ಗೆ ಅಪ್ಲೋಡ್ ಮಾಡಿ. ಇಲ್ವಾ ನೀವು ಒಂಬತ್ತು ಗಂಟೆಗೆ ಶಾರ್ಟ್ಸ್ ಬಿಡ್ತೀರಾ, ಒಂಬತ್ತು ಗಂಟೆಗೆ ಶಾರ್ಟ್ಸ್ ಬಿಡಿ. ಸೊ ನೀವು ಈ ಟೈಮಿಂಗ್ಸ್ನ ಬರೆದಿಟ್ಕೊಂಡು ಅದೇ ಟೈಮಿಂಗ್ಸ್ಗೆ ಅಪ್ಲೋಡ್ ಮಾಡಿ, ನಿಮ್ಮದೇ ಒಂದು ಟೈಮಿಂಗ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಆ ಟೈಮಿಂಗ್ಸಲ್ಲೇ ಅಪ್ಲೋಡ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ. ಯಾರ್ದೋ ವೀಡಿಯೋ ಅವ್ರಿಗೆ ಆ ಟೈಮಿಂಗ್ ಬಿಟ್ಟು ಕೆಲವ್ರು ಏಳುವರೆಗೆ ಬಿಡ್ತಾರೆ, ಏಳುವರೆಗೆ ಬಿಡ್ತಾರೆ, ಅವ್ರಿಗೆ ಸಕ್ಸಸ್ ಆಗುತ್ತೆ. ಹಂಗಂತ ನೀವು ಏಳುವರೆಗೆ ಬಿಡಿ, ಸಕ್ಸಸ್ ಆಗಲ್ಲ. ಯಾರೋ ಸುಮ್ಮನೆ ಅವ್ರಿಗೇನೋ ವೀಡಿಯೋ ಓಡಬೇಕು ಹೇಳ್ತಾರೆ, ನೀವು ಅದಕ್ಕೆ ತಲೆ ಕೆಡ್ಸ್ಕೊಬಿಡಿ. ನಿಮ್ಮದೇ ಒಂದು ಟೈಮಿಂಗ್ಸ್ನ ಫಿಕ್ಸ್ ಮಾಡ್ಕೊಳ್ಳಿ, ನಿಮ್ಮ ಟೈಮಿಂಗ್ಸ್ಗೆ ಬಿಡಿ. ಖಂಡಿತವಾಗ್ಲೂ ನಿಮಗೆ ಯೂಟ್ಯೂಬು ರೆಸಗ್ನೆ ರೆಸಿಗ್ನೇಷನ್ ಮಾಡುತ್ತೆ. ಅಂದರೆ ನೀವು ಅದನ್ನು ಮಾಡ್ಕೊಳ್ಳೋ ಹಾಗೆ ಮಾಡ್ಕೊಳ್ಬೇಕು, ಆ ಟೈಮಿಂಗ್ಸ್ನ ಪಿಕಪ್ ಮಾಡಬೇಕು. ಒಂದು ಸ್ವಲ್ಪ ದಿವಸ ಸಕ್ಸಸ್ ಆಗೋವರೆಗೂ ನೀವು ಆ ಟೈಮಿಂಗ್ಸ್ ಕಷ್ಟಪಡಿ, ಹಾರ್ಡ್ ವರ್ಕ್ ಮಾಡಿ, ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನ ಯೂಟ್ಯೂಬ್ ಮಾಡಿ ವೀಡಿಯೋಸ್ ವ್ಯೂಸ್ ಬರಲ್ಲ ವ್ಯೂಸ್ ಬರಲ್ಲ ಅಂತೇಳಿ ಬಿಟ್ಬಿಡ್ತಾ ಇದ್ದಾರೆ. ಸೊ ಹಂಗೆ ಮಾಡೋಕ್ಕೆ ಹೋಗಬೇಡಿ. ನಾವು ಕೂಡ ಒಂದು ಟೈಮಲ್ಲಿ ಎಲ್ಲ ಬೇಡಪ್ಪ ಏನೂ ಬೇಡ ಅಂತ ಅಂದ್ಕೊಂಡಿದ್ರೆ ನಾವು ಇವತ್ತಿನ ಈ ಗೂಗಲ್ ಪಿನ್ ನಾವು ತಗೊಳ್ತಾನೆ ಇರಲಿಲ್ಲ. ಆ ಥರ ನಾವು ಯೋಚನೆ ಮಾಡಿದರೆ ನಮ್ಗೆ ಸಕ್ಸಸ್. ಅವಾಗ ನಾನು ಒಂದು ಸಿಕ್ಸ್ ಮಂತ್ ಫೈವ್ ಮಂತ್ ನಾನು ವ್ಲಾಗ್ ಮಾಡಿದ್ದು, ಅದೇನು ಅಷ್ಟೊಂದು ಬರಲಿಲ್ಲ ನನಗೆ ವ್ಯೂಸು. ಆತವಾಗ ನಾನು ಆ ಥರ ಯೋಚನೆ ಮಾಡಿದರೆ ನನಗೆ ಇದು ಇವಾಗ ಬರ್ತಿರ್ಲಿಲ್ಲ. ಮತ್ತು ಅದನ್ನು ಬಿಟ್ಬಿಡ್ಬೇಕು ಅದು ಮೈಂಡಿಂದ. ವ್ಯೂಸ್ ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ, ನಾವು ವ್ಲಾಗ್ ವೀಡಿಯೋ ಮಾಡ್ತಾ ಇರಬೇಕು, ಖಂಡಿತ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ಇದು ನಮ್ಮ ಮೈಂಡಲ್ಲಿ ಇರಬೇಕಷ್ಟೇ. ಯಾವತ್ತೂ ಅಷ್ಟೇ, ಯಾವುದೇ ಕೆಲಸ ಆಗಲ್ಲ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಆಗೇ ಆಗುತ್ತೆ, ಆಗಲ್ಲ ಅಂದರೆ ಯಾವತ್ತೂ ಆಗಲ್ಲ. ಎಷ್ಟೊಂದು ಜನ ತಗೊಂಡಿದ್ದಾರೆ ಇದನ್ನು Google AdSense pin. ಏನು ಏನು ನಾಲೆಡ್ಜ್ ಇಲ್ದಿರೋರು ಅಟ್ಲೀಲ್ ಮಾಡೋರು ಕೂಡ ತೊಗೊಂಡಿದ್ದಾರೆ. ಅಂಥದ್ರಲ್ಲಿ ನೀವು ತೊಗೊಳಕ್ಕಾಗಲ್ವಾ? ಖಂಡಿತವಾಗ್ಲೂ ಪ್ರಯತ್ನ ಪಡಿ, ತೊಗೊಂಡೇ ತೊಗೊಳ್ಬೋದು. ಸೊ ನನಗಂತೂ ವೀಡಿಯೋಯಿಂದನೇ ನನಗೆ ಫುಲ್ಲು ಮಾನಿಟೈಸೇಷನ್ ಕಂಪ್ಲೀಟ್ ಆಗಿದೆ. ಇವಾಗಲೂ ಈವನ್ ಇವಾಗಲೂ ಈ ವಿಡಿಯೋದಲ್ಲೇ ನನಗೆ ಸಖತ್ ವ್ಯೂಸ್ ಬರ್ತಾ ಇರೋದು. ಮಾನಿಟೈಸೇಷನ್ ಏನಾಗಿರೋದು ವೀಡಿಯೋದಲ್ಲೇ, ಮತ್ತು ವ್ಯೂಸ್ ಬಂದಿರೋದು ವೀಡಿಯೋದಲ್ಲೇ, ಮತ್ತು ನನಗೆ ವಾಚ್ ಟೈಮ್ ಕಂಪ್ಲೀಟ್ ಆಗಿರೋದು ಕೂಡ ನನಗೆ ಎಲ್ಲ ವೀಡಿಯೋದಲ್ಲೇ. ಮತ್ತು ಇವಾಗಲೂ ಕೂಡ ನನಗೇನು ಡಾಲರ್ಸ್ ಕಂಪ್ಲೀಟ್ ಆಗಿದೆ ಅದು ಕೂಡ ನನಗೆ ವೀಡಿಯೋದಲ್ಲೇ. ಶಾರ್ಟ್ಸಲ್ಲಿ ಲೈವಲ್ಲಿ ಅಂತ ನಿಮಗೆ ವೀಡಿಯೋ ಡಾಲರ್ಸ್ಗಳು ಕಂಪ್ಲೀಟ್ ಆಗಲ್ಲ. ವೀಡಿಯೋಸಲ್ಲಿ ಬಂದಷ್ಟು ಇದು ನಿಮಗೆ ಡಾಲರ್ಸು ಯಾವುದ್ರಲ್ಲೂ ಬರೋಲ್ಲ. ಹಂಗಾಗಿ ವೀಡಿಯೋಗೆ ತುಂಬ ಕಾನ್ಸಂಟ್ರೇಷನ್ ಮಾಡಿ, ಅದು ಇರಬೇಕು. ಶಾರ್ಟ್ಸು ಮಾಡಿ, ಲೈವು ಮಾಡಿ. ಸೊ ಅದು ಪಾರ್ಟ್ ಆಫ್ ಒಂದು ಯೂಟ್ಯೂಬ್ ಅಷ್ಟೇ. ಇದು ನಿಮಗೆ ವೀಡಿಯೋ ತುಂಬಾ ಇಂಪಾರ್ಟೆಂಟ್, ವೀಡಿಯೋನ ಮಾಡಿ. ಸೊ ಓಕೆನಾ? ಸೊ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಟೈಮ್ ನಿಮಗೆ ಕ್ಲಿಯರಾಗಿ ಯಾವ ರೀತಿಲಿ ಬರಂಗೆ ಮಾಡ್ಕೊಳ್ಳೋದು, ಹೆಂಗೆ ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಹೇಳ್ಕೊಂಡು ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಟೇಕ್ ಕೇರ್, ಬಾಯ್.